Hi hello friends, welcome back to my channel. ಇಷ್ಟವಿಲ್ಲದ ಮದುವೆ ಭಾಗ 67. ನಿನ್ನ ಮಗನ ಬಗ್ಗೆ ಗೊತ್ತು ಬಿಡೋ, ಆರ್ಜೆ ಬಿಲ್ಡರ್ಸ್ ಬಗ್ಗೆ ನನ್ನ ಫ್ರೆಂಡ್ಸ್ ಎಲ್ಲ ತುಂಬ ಹೇಳಿದ್ದಾರೆ. ಈಗ ನಮ್ಮ ಒಪ್ಪಿಗೆ ಯಾವ ವಿಷಯಕ್ಕೆ ಬೇಕು ಎಂದು ದಿನಕರ್ ಕೇಳಿದರೆ, ನನ್ನ ಮಗನಿಗೆ ನಿಮ್ಮ ಮೊಮ್ಮಗಳು ತುಂಬ ಇಷ್ಟವಾಗಿದ್ದಾಳೆ. ಮದುವೆಯ ದಿನವೇ ನನ್ನ ಮತ್ತು ಆರತಿಯ ಬಳಿ ಮದುವೆ ಆದರೆ ಈ ಹುಡುಗಿಯನ್ನೇ ಎಂದು ಸಾಹಿತ್ಯಾಳನ್ನು ತೋರಿಸಿದ್ದ. ನಮಗೂ ನಿಮ್ಮ ಮೊಮ್ಮಗಳು ತುಂಬ ಇಷ್ಟವಾಗಿದ್ದಾಳೆ ಸರ್, ಹಾಗಾಗಿ ಸಾಹಿತ್ಯಾಳನ್ನು ನಮ್ಮ ಮಗನಿಗೆ ಧಾರೆ ಎರೆದು ಕೊಡುತ್ತೀರಾ ಅಂತ ನಗುಮುಖದಿಂದಲೇ ಕೇಳಿದ ಜಯಕರ್ ಮಾತಿಗೆ ದಿನಕರ್ ಮೊಮ್ಮಗಳು ಮತ್ತು ವರುಣ್ ಕಡೆ ನೋಡಿದರು. ವರುಣ್ ಮುಖ ಭಾವವೇ ಹೇಳುತ್ತಿತ್ತು ಅವನಿಗೆ ಈ ವಿಷಯದಿಂದ ಅದೆಷ್ಟು ಆಘಾತವಾಗಿದೆ ಎಂದು. ಗಾಬರಿಯಲ್ಲೇ ಅವನು ಸಾಹಿತ್ಯ ಕಡೆ ನೋಡುತ್ತಿದ್ದರೆ ಅವಳು ತಲೆ ತಗ್ಗಿಸಿ ಕುಳಿತಿದ್ದಳು. ಒಂದರೆಕ್ಷಣ ಅವರಿಬ್ಬರನ್ನು ದಿಟ್ಟಿಸಿದ ದಿನಕರ್, ಜೈ, ಇಲ್ಲಿ ಬೇಕಾಗಿರೋದು ಸಾಹಿತ್ಯ ಹಾಗೂ ಅವಳ ತಾಯಿಯ ಒಪ್ಪಿಗೆ ಅಷ್ಟೇ. ನನಗೆ ನಿನ್ನ ಮಗನ ಮೇಲೆ ಒಳ್ಳೆಯ ಅಭಿಪ್ರಾಯದ ಜೊತೆ ನನ್ನ ಮೊಮ್ಮಗಳಿಗೆ ತಕ್ಕನಾದ ವರ ಅನ್ನಿಸುತ್ತಾನೆ. ಹಾಗಂತ ನನ್ನ ಈ ಅಭಿಪ್ರಾಯವನ್ನು ಅವರಿಬ್ಬರ ಮೇಲೆ ಹೇರಲು ನನಗಿಷ್ಟವಿಲ್ಲ ಎಂದು ಮೊಮ್ಮಗಳನ್ನು ಬಳಿ ಕರೆದಾಗ ಸಾಹಿತ್ಯ ಅವರ ಬಳಿ ಹೋಗಿ ಕುಳಿತಳು. ಅವಳ ಭುಜ ಬಳಸಿ, ನನ್ನೆಲ್ಲ ಮೊಮ್ಮಕ್ಕಳಲ್ಲಿ ಸ್ವಲ್ಪ ಜಾಸ್ತಿ ಮುದ್ದು ನನಗೆ ಇವಳ ಮೇಲೆ. ಹಾಗಾಗಿ ಅವಳ ಕೈ ಹಿಡಿಯುವ ಹುಡುಗನ ಬಗ್ಗೆ ಅವಳೇ ನಿರ್ಧಾರ ಮಾಡಲಿ. ಪಾಪು, ನಿನಗೆ ಅರುಣ್ ಇಷ್ಟವಾ ಎಂದವಳನ್ನೇ ನೋಡುತ್ತಾ ಕೇಳಿದರೆ ತಾತನ ಕಣ್ಣೋಟ ಎದುರಿಸಲಾರದೆ, ತಾತ, ನಾನು ಡಾಕ್ಟರ್ ಆಗಬೇಕೆಂಬ ಕನಸಿನ ಕೊನೆಯ ಮೆಟ್ಟಿಲಲ್ಲಿದ್ದೇನೆ. ಇನ್ನೊಂದು 6 ತಿಂಗಳಲ್ಲಿ ನನ್ನ ಓದು ಮುಗಿಯಲಿದೆ. ಆಮೇಲೆ ಇಂಟರ್ನ್ಶಿಪ್ ಪೋಸ್ಟಿಂಗ್ ಆಗುತ್ತೆ. ಅಲ್ಲಿಯವರೆಗೆ ನಾನು ಈಗ ಹೇಗಿದ್ದೇನೋ ಹಾಗೆಯೇ ಇರಲು ಬಿಡಿ. ಈಗ ನಾನು ಅರುಣ್ನನ್ನು ಒಪ್ಪಿದರೆ ಓದು ಮುಗಿಸಿ ಜಾಬ್ ಪೋಸ್ಟಿಂಗ್ ಆದ ಕೂಡಲೇ ನಮ್ಮ ಮದುವೆ ಮಾಡಿಸ್ತೀರಾ. ಅಲ್ಲಿಯವರೆಗೆ ನಾನು ಅರುಣ್ ಜೊತೆ ವಾರಕ್ಕೊಮ್ಮೆಯಾದರೂ ಫೋನ್ನಲ್ಲಿ ಮಾತನಾಡಲೇಬೇಕಾಗುತ್ತದೆ. ಯಾಕಂದರೆ ಮುಂದೆ ನಾವಿಬ್ಬರು ಮದುವೆಯಾಗೋರು. ಸದ್ಯಕ್ಕೆ ನನ್ನನ್ನು ನನ್ನ ಕನಸಿನಿಂದ ಡೈವರ್ಟ್ ಮಾಡುವ ಇಂತಹ ವಿಷಯ ಯಾವುದು ಬೇಡ ತಾತ, ಪ್ಲೀಸ್ ಎಂದವಳ ಮಾತು ಅಲ್ಲಿದ್ದವರಿಗೆಲ್ಲ ಸರಿಯೆನಿಸಿತ್ತು. ಬ್ಯೂಟಿ ವಿತ್ ಬ್ಲೈಂಡ್ ಕೇಳಿದ್ದೆ ವೈಫಿ, ಇವತ್ತು ಕಣ್ಣೆದುರೇ ನೋಡಿದೆ. ಅಕ್ಕ ತಂಗಿ ಇಬ್ಬರು ಭಾರಿ ಇದ್ದೀರಾ. But I am impress with ನನ್ನ ನಾದಿನಿ. ನೇರವಾಗಿ ಅದೆಷ್ಟು ಕ್ಲಿಯರ್ ಆಗಿ ಹೇಳಿದಳು ನೋಡು ಎಂದು ಅಂಜಲಿ ಕಿವಿ ಬಳಿ ಸರಿದು ಹೇಳಿದ ಜೀವ ಮಾತಿಗೆ ತುಟಿ ಅರಳಿಸಿದವಳಿಗೂ ತಂಗಿಯ ಬಗ್ಗೆ ಹೆಮ್ಮೆಯಾಗಿತ್ತು. ಎಲ್ಲರ ಮೌನ ನೋಡಿದ ಸಾಹಿತ್ಯ, ಜಯಕರ್ ಅಂಕಲ್ I am sorry ಎಂದರೆ.
ಅಯ್ಯೋ ಸಾರಿ ಯಾಕೆ ಸಾಹಿತ್ಯ, ಬದಲಾಗಿ ನಾನು ನಿನಗೆ thanks ಹೇಳಬೇಕು ನಿನ್ನ ನಿರ್ಧಾರವನ್ನು ನಮಗೆ ನೇರವಾಗಿ ಹೇಳಿದ್ದಕ್ಕೆ. ನಿನ್ನ ಮಾತು ನಿಜ, ಮೊದಲೇ ನಿನ್ನನ್ನು ನೋಡಿ ನನ್ನ ಮಗ ಡೈರೆಕ್ಟ್ ಮದುವೆ ಆಗಬೇಕು ಅಂತ ಹೊರಟಿದ್ದಾನೆ. ಹಾಗಿರುವಾಗ ನೀನು ಓದು, ಇಂಟರ್ನ್ಶಿಪ್ ಹಾಗೂ ಪೋಸ್ಟಿಂಗಿಗೆ ಅಂತ ಎಲ್ಲಾದರೂ ಟೈಮ್ ಕೇಳಿದರೆ ಖಂಡಿತ ನಿನ್ನ ಫೋನ್ ನಂಬರ್ ತಗೊಂಡು ದಿನಕ್ಕೊಮ್ಮೆ ಆದರೂ ನಿನಗೆ ಕಾಲ್ ಮಾಡ್ತಿದ್ದ. ಬಿಡು, ನನ್ನ ಮಗನ ಹಣೆಯಲ್ಲಿ ನಿನ್ನ ಹೆಸರು ಬರೆದಿಲ್ವೇ ಏನೋ ಎಂದು ಜಯಕರ್ ಬೇಸರದಲ್ಲಿ ಹೇಳಿದರೆ. ಅಪ್ಪ ಒಂದು ನಿಮಿಷ ಸಾಹಿತ್ಯ, ಓಕೆ ನಿನ್ನ ಮಾತಿನಂತೆ ನೀವು ಡಾಕ್ಟರಾಗಿ ಪೋಸ್ಟಿಂಗ್ ಆಗುವವರೆಗೂ ನಿಮ್ಮ ಕಣ್ಣೆದುರು ನಾನು ಬರೋಲ್ಲ. ಪೋಸ್ಟಿಂಗ್ ಆದ ನಂತರ ನಿಮ್ಮೆದುರು ಬಂದು ಮ್ಯಾರೇಜ್ ಪ್ರಪೋಸಲ್ ಇಟ್ಟರೆ ನನ್ನ ಮದುವೆ ಆಗ್ತೀರಾ ಎಂದ ಅರುಣ್ ಮಾತನ್ನ ಕೇಳಿ ಎಲ್ಲರ ಗಮನ ಸಾಹಿತ್ಯ ಮೇಲೆ ಸರಿಯಿತು. ಅರುಣ್ ಕಡೆಯಿಂದ ಈ ಮಾತನ್ನೆಲ್ಲ ಎದುರು ನೋಡದ ಸಾಹಿತ್ಯ ಅವನು ಮಾತು ಮುಗಿಸಿದ ಕೂಡಲೇ ವರುಣ್ ಕಡೆ ನೋಡಿದಳು. ಮನೆಗೆ ಕಾಲಿಟ್ಟ ಕೂಡಲೇ ಅವಳ ಒಂದು ನೋಟಕ್ಕಾಗಿ ಚಡಪಡಿಸುತ್ತಿದ್ದ ವರುಣ್ ಈ ಬಾರಿ ತನ್ನತ್ತ ನೋಡಿದವಳನ್ನು ಗಮನಿಸಿದವನ ಕಂಗಳು ಕ್ಷಣದಲ್ಲಿ ತುಂಬಿದವು. ಅವನು ಆಚೀಚೆ ತಲೆಯಾಡಿಸುತ್ತಾ ಅರುಣ್ನನ್ನು ಮದುವೆ ಆಗಬೇಡ ಎನ್ನುವಂತೆ ಸನ್ನೆ ಮಾಡುತ್ತಿರುವವನನ್ನು ನೋಡಿ, ಗೊತ್ತಿಲ್ಲ ಆರು, ನೀವು ಹೇಳಿದ ಹಾಗೆ ಪೋಸ್ಟಿಂಗ್ ಆದಮೇಲೆ ನನ್ನ ಭೇಟಿ ಮಾಡಿ. ಆಗ ಈ ವಿಷಯದ ಬಗ್ಗೆ ಮಾತಾಡೋಣ ಎಂದವಳ ಮಾತಿಗೆ ವರುಣ್ ಅಲ್ಲಿಂದ ಎದ್ದು ಹೋದರೆ ಆರು ಅವಳಿಗೊಂದು ಧನ್ಯವಾದ ಹೇಳಿದನು. ಕೆಳಗಡೆ ಎಲ್ಲ ಇರುವುದರಿಂದ ಏಕಾಂತ ಹುಡುಕಿ ಹೊರಟ ವರುಣ್ ಮಹಡಿಯೇರಿ ಸಿಕ್ಕಿದ ಮೊದಲ ಕೋಣೆಯನ್ನ ಹೊಕ್ಕವನ ಕಂಗಳು ತುಂಬಿ ಬಂದಿದ್ದವು. ಸೀದಾ ಬಾಲ್ಕನಿಯತ್ತ ನಡೆದು ಗ್ರಿಲ್ ಮೇಲೆ ಕೈ ಬಡಿಯುತ್ತಾ, ಒಂದು ಕ್ಷಣ ನಿನ್ನನ್ನು ಕಳ್ಕೊಂಡು ಬಿಟ್ಟೆ ಅನ್ನಿಸ್ತು. ಆದರೆ I love you Sahi. Jayakar ಮಾತು ಶುರು ಮಾಡಿದ ಕೂಡಲೇ ಅವನಲ್ಲಿ ಶುರುವಾದ ತಳಮಳ, ತನ್ನ ಮೊದಲ ಪ್ರೀತಿಯನ್ನ ಕಳೆದುಕೊಂಡೆ ಎನ್ನುವ ನೋವು, ಅಸಹಾಯಕತೆಯನ್ನ ತಡೆದಿಟ್ಟುಕೊಂಡು ಕುಳಿತವನು ಸಾಹಿತ್ಯ ನಿರ್ಧಾರ ಕೇಳಿದ ಮೇಲೆ ನಿರಾಳನಾಗಿದ್ದ. ಆರು ಕೇಳಿದ ಪ್ರಶ್ನೆಗೆ ತನ್ನತ್ತ ನೋಡಿದವಳ ನೋಟ ಅವನಲ್ಲಿ ಏನೋ ಹೇಳುತ್ತಿತ್ತು. ಆ ಕ್ಷಣ ಅವನಲ್ಲಾಗುತ್ತಿದ್ದ ತಳಮಳಕ್ಕೆ ಕಂಗಳು ತುಂಬಿದ್ದವು. ಹಾಗೆಯೇ ತುಂಬ ಹೊತ್ತು ನಿಂತವನಿಗೆ ಒಳಗಡೆ ಕೋಣೆಯ ಬಾಗಿಲು ಹಾಕಿದ ಶಬ್ದವಾದಾಗ ವಾಸ್ತವಕ್ಕೆ ಬಂದವನು, ಛೇ, ಯಾವುದೋ ಯೋಚನೆಯಲ್ಲಿ ಇಲ್ಲಿಗೆ ಬಂದುಬಿಟ್ಟೆ, ಯಾರ ರೂಮೋ ಎಂದು ಅಂಜುತ್ತಲೇ ಒಳಗಡೆ ಬಂದರೆ ಅವನಿಗೆ ಬೆನ್ನು ಹಾಕಿ ನಿಂತಿರುವವಳನ್ನು ನೋಡಿದವನು ಹಿಂದು ಮುಂದು ಯೋಚಿಸದೆ ಅವಳನ್ನು ಹಿಂದಿನಿಂದ ಗಟ್ಟಿಯಾಗಿ ತಬ್ಬಿಕೊಂಡು ಅವಳ ಕೊರಳಲ್ಲಿ ಮುಖ ಹುದುಗಿಸಿದಾಗ. ಮಿಸ್ಟರ್ ಬಿಡ್ರಿ ನನ್ನ, ಹೀಗೆಲ್ಲ ಗುರುತು ಪರಿಚಯ ಇಲ್ಲದ ಹುಡುಗಿಯ ಮೈ ಕೈ ಮುಟ್ಟೋಕೆ ನಾಚಿಕೆ ಆಗೋಲ್ವಾ ಎಂದು ಸಾಹಿತ್ಯ ಬೈಯುತ್ತಲೇ ಇದ್ದರೆ ಅವಳ ಕೊರಳ ಒಣಪಿಗೆ ಮುತ್ತಿಟ್ಟಾಗ ಅವಳ ಮಾತು ನಿಂತಿತ್ತು.
ಮಾತಾಡೆ, ಯಾಕೆ ನಿಲ್ಲಿಸಿದೆ ಅಂತ ಅವಳನ್ನು ತನ್ನತ್ತ ತಿರುಗಿಸಿಕೊಂಡು ತುಂಬಿದ ಕಂಗಳನ್ನು ನೋಡಿ, ಇವಾಗ ಈ ಅಳು ಯಾಕೆ? ಮದುವೆ ಆಗೋದಿಲ್ಲ ಅಂತ ಹೇಳಿ ಬಂದಿಯಲ್ಲ ಅಂತ ಕೇಳಿದವನ ಕಂಗಳನ್ನೇ ನೋಡುತ್ತಾ, ನೀವು ಯಾಕೆ ಅಳ್ತಿರೋದು? ಕಣ್ಣಲ್ಲಿ ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತ ಎತ್ತಲ ನೋಡುತ್ತಾ ಕೇಳಿದವಳ ಕೈಯನ್ನು ತನ್ನ ಎದೆಯ ಮೇಲಿಟ್ಟುಕೊಂಡು, ಇಲ್ಲಿ ತುಂಬ ನೋವಾಗ್ತಿತ್ತು, ಬಟ್ ಈಗಿಲ್ಲ. ಅದು ಬಿಡು, ಅರುಣ್ ಮದುವೆಯಾಗೋಕೆ ಯಾಕೊಪ್ಪಿಲ್ಲ ನೀನು ಎಂದಾಗ, that's none of your business sir ಅಂತ ಅವನಿಂದ ದೂರ ಸರಿಯಲು ಹೋದರೆ ಅವಳ ನಡು ಬಳಸಿ ತನ್ನತ್ತ ಎಳೆದುಕೊಂಡವನು, I know it's none of my business, but you are my life. ಅದನ್ನು ಹೇಗೆ ಅರ್ಥ ಮಾಡಿಸ್ಲಿ? ಬಂದಾಗಿನಿಂದ ನಿನ್ನ ಜೊತೆ ಮಾತಾಡಬೇಕು ಅಂತ ಅದೆಷ್ಟು ಕಾಯ್ತಿದ್ದೆ ಗೊತ್ತಾ? ಮಾತು ಬಿಡು, ನನ್ನನ್ನು ಒಮ್ಮೆಯೂ ನೀನು ಕಣ್ಣೆತ್ತಿ ಕೂಡ ನೋಡದೇ ಇದ್ದಾಗ. ಆ ಕ್ಷಣದಲ್ಲಿ ತುಂಬಿದವನ ಕಂಗಳನ್ನು ನೋಡಿ ವಿಚಲಿತಳಾಗಿದ್ದಳು. ಯಾವಾಗ ಅರುಣ್ ಪೋಸ್ಟಿಂಗ್ ಆದಮೇಲೆ ಮದುವೆ ಆಗ್ತೀಯಾ ಅಂತ ಕೇಳಿದಾಗ ನೀನು ನನ್ನ ಕಡೆ ನೋಡದೆ ನೋಡು, ಒಮ್ಮೆ ನಿಂತು ಹೋದ ಗುಂಡಿಗೆ ಬಡಿದುಕೊಳ್ಳೋಕೆ ಶುರು ಆಯಿತು. I love you lot Sahitya ಎಂದು ತನ್ನನ್ನೇ ದಿಟ್ಟಿಸುತ್ತಿದ್ದವಳು ಬಹು ಅಂದವಾಗಿ ಕಂಡಿದ್ದಳವನಿಗೆ. ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಅವಳಧರಗಳಿಗೆ ಮುತ್ತಿಡಲು ಹೋದವನು ಕಣ್ಮುಚ್ಚಿ ನಿಂತಿರುವವಳನ್ನು ನೋಡಿ ಹಣೆಗೆ ಮುತ್ತಿಟ್ಟು ನವಿರಾಗಿ ಬಳಸಿದವನು, I love you topper, please ನನ್ನ ಕ್ಷಮಿಸಿಬಿಡು ಎಂದವನನ್ನು ತಬ್ಬಿಕೊಂಡು ಅವನೆದೆಗೆ ಒರಗಿದಳು. ಅವಳ ವರ್ತನೆಯಿಂದ ಆಶ್ಚರ್ಯವಾಗಿತ್ತವನಿಗೆ. ಮನಸ್ಸಲ್ಲಿ ಸಾಹಿತ್ಯ ನನ್ನನ್ನು ಒಪ್ಪಿದಳಾ ಎನ್ನುವ ಎಷ್ಟೋ ಪ್ರಶ್ನೆಗಳು ಇದ್ದರೂ ಆ ಕ್ಷಣ ಅವಳ ಸನಿಹ ಎಲ್ಲವನ್ನ ಮರೆಸಿತ್ತು. ಕ್ಷಣದಲ್ಲಿ ಅವನಿಂದ ದೂರ ಸರಿದು I am sorry sir ಎಂದವಳು ಗಾಬರಿಯಲ್ಲಿ, ಸರ್ ನೀವಿಲ್ಲಿ? ನಿಮಗೇನು ತಲೆ ಕೆಟ್ಟಿದೆಯಾ? ನನ್ನ ರೂಮಲ್ಲಿ ನೀವೇನು ಮಾಡ್ತಿದ್ದೀರಾ? ಹೌದು, ನೀವಿವಾಗ ನನ್ನ ರೂಮಿಗೆ ಬಂದಿದ್ದು ಅಂತ ಲಂಗ ದಾವಣಿ ಹಾಕಿದವಳ ಸೊಂಟಕ್ಕೆ ಕೈಯಿಟ್ಟು ಕೇಳಿದ ರೀತಿಗೆ my topper is back ಎನ್ನುತ್ತಾ ವರುಣ್ ಸೀದಾ ಬೆಡ್ ಮೇಲೆ ಹೋಗಿ ಅಂಗಾತ ಮಲಗಿದವನು, ಇದು ನಿನ್ನ ರೂಮಾ? ಛೇ, ಮೊದಲೇ ಹೇಳೋದಲ್ವಾ ಸಾಯಿ, ಯಾರದೋ ರೂಮ್ ಅಂತ ಹೆದರ್ಕೊಂಡು ನಿನ್ನ ಮುದ್ದು ಮಾಡಿದ್ದು. ನನ್ನ ಹೆಂಡತಿಯದ್ದೇ ರೂಮು ಅಂತ ಗೊತ್ತಿದ್ದಿದ್ರೆ. ಗೊತ್ತಿದ್ದಿದ್ರೆ ಅಂತ ಕೋಪದಲ್ಲಿ ಕೇಳಿದವಳನ್ನು ನೋಡುತ್ತಾ ಎದ್ದು ಕುಳಿತವನು, ನೀನು ಪ್ರೊಫೆಷನಲ್ ಡಾಕ್ಟರಾಗಿ ಪೋಸ್ಟಿಂಗ್ ಆದ ದಿನ ಹೇಳ್ತೀನಿ ಎಂದು ಕಣ್ಣೊಡೆದವನ ವರಸೆಗೆ ಇನ್ನಷ್ಟು ಕೋಪಗೊಂಡು ಜಸ್ಟ್ ಗೆಟ್ ಔಟ್.
ನೋಡಿ ಸರ್, ಆಗೇನೋ ನನ್ನ ವೀಕ್ ಮೂಮೆಂಟ್ ನೀವು ಕಿಸ್ ಮಾಡಿ ಹಗ್ ಮಾಡಿದ್ರೂ ಸುಮ್ಮನಿದ್ದೆ. ಅದನ್ನೇ ಇಟ್ಕೊಂಡು ಸಾಹಿತ್ಯ ನನ್ನ ಪ್ರೀತಿ ಒಪ್ಪಿಕೊಂಡಳು ಅಂತ ಅಂದ್ಕೊಂಡ್ರೆ ನಿಮ್ಮಷ್ಟು ದಡ್ಡ ಯಾರಿಲ್ಲ. ನೋಡಿ, ನೀವು ನನ್ನ ಕ್ಯಾರೆಕ್ಟರ್ ಬಗ್ಗೆ ಡಿಸೈನ್ ಡಿಸೈನ್ ಆಗಿ ಆಡ್ಕೊಂಡಿದ್ದನ್ನು ನಾನಿನ್ನೂ ಮರೆತಿಲ್ಲ. ಯಾವ ಹುಡುಗನ ಬಳಿ ಮಾತಾಡೋಕೆ ಹೋದರೂ ನೀವು ಹೇಳಿರೋ ಮಾತುಗಳೇ ನೆನಪಾಗುತ್ತೆ. ಹೌದು, ನಾನು ಅಂತಹ ಹುಡುಗಿಯಲ್ಲ. ಆದರೆ ಯಾಕೋ ನೀವು ಹೇಳಿದ ಮಾತನ್ನು ಮರೆಯೋಕೆ ಆಗ್ತಿಲ್ಲ. ಇನ್ನು ಅರುಣ್ ಜೊತೆ ಮದುವೆ. ಖಂಡಿತ ನನ್ನ ಪೋಸ್ಟಿಂಗ್ ಆದ ದಿನ ಮೊದಲು ನಾನು ಯೋಚನೆ ಮಾಡೋದೇ ಅವನ ಬಗ್ಗೆ. ಸೊ ನೀವು ನನ್ನಂತಹ ಕ್ಯಾರೆಕ್ಟರ್ಲೆಸ್ ಹುಡುಗಿಯ ಜೊತೆ ಪ್ರೀತಿ, ಮದುವೆ ಅನ್ನೋ ಕನಸು ಕಾಣೋ ಅಗತ್ಯವಿಲ್ಲ ಸರ್ ಅಂತ ಅಕ್ಕನ ಮದುವೆಯ ದಿನ ಅವಳಾಡಿದ ಅದೇ ನಿಷ್ಠುರದ ಮಾತುಗಳನ್ನು ಕೇಳಿದವನು ಏನೂ ಪ್ರತಿಕ್ರಿಯಿಸದೆ ಅವಳೆದುರು ಬಂದು ನಿಂತು, ಮುಗೀತಾ? ಅದೇನಾದರೂ ಹೇಳ್ಕೊ, I don't mind. ನೀನು ಕೆಳಗಡೆ ಹೇಳಿದಂತೆ ನಿನ್ನ ಪೋಸ್ಟಿಂಗ್ ಆಗೋ ತನಕ ನಾನು ನಿನ್ನ ಕಣ್ಣೆದುರು ಬರೋಲ್ಲ. ನಿನಗೆ ಡಿಸ್ಟರ್ಬ್ ಕೂಡ ಮಾಡೋಲ್ಲ. ಬಟ್ ಪೋಸ್ಟಿಂಗ್ ಆದ ನೆಕ್ಸ್ಟ್ ಡೇ ನಿನ್ನೆದುರು ನಾನಿರ್ತೀನಿ. ಆಗ ಇದೇ ಸೇಮ್ ಟೇಪ್ರಿಕಾರ್ಡ್ ಆನ್ ಮಾಡಿದರೆ ಎತ್ತಾಕೊಂಡೋಗಿ ಅದೇನು ಮಾಡ್ತೀನೋ ದೇವರಾಣೆ ಗೊತ್ತಿಲ್ಲ. So topper, good luck to your future. ಪುನಃ ಅವಳ ಹಣೆಗೆ ಮುತ್ತಿಟ್ಟು ಅಲ್ಲಿಂದ ಹೋದರೆ ಸಾಹಿತ್ಯ ಅಲ್ಲೇ ಕುಸಿದು ಕುಳಿತಳು. ಯಾಕೋ ವರ್ಷದ ಹಿಂದೆ ವರುಣ್ ಫ್ಲಾಟಲ್ಲಿ ನಡೆದ ಘಟನೆಯ ಜೊತೆ ಅವನಾಡಿದ ಮಾತುಗಳು ಅವಳ ಮನಸ್ಸನ್ನು
ತುಂಬ ಘಾಸಿಗೊಳಿಸಿದರೆ, ಇನ್ನೊಂದು ಕಡೆ ಪ್ರತಿ ಬಾರಿ ಕಾಲೇಜಲ್ಲಿ ಗೆಳೆಯರ ಅಥವಾ ಇನ್ಯಾರದ್ದೋ ಪ್ರೀತಿ ಪ್ರೇಮದ ಬಗ್ಗೆ ಕೇಳುವಾಗ ಅವಳ ಕಣ್ಮುಂದೆ ಹಾದು ಹೋಗುವ ವರುಣ್ ಪ್ರತಿಬಿಂಬದ ಬಗ್ಗೆ ತಲೆಕೆಡಿಸಿಕೊಂಡಿದ್ದಳು.
ಅವನು ತನ್ನ ಅಸ್ತಿತ್ವದ ಬಗ್ಗೆಯೇ ಹೀನಾಯವಾಗಿ ಹೇಳಿದವನು. ಅಂಥವನನ್ನು ನನ್ನ ಮನಸ್ಸು ಒಪ್ಪಿದೆಯಾ? ಇಲ್ಲ ಅಂಥವನು ನನ್ನ ಕ್ಷಮೆಗೂ ಲಾಯಕ್ಕಿಲ್ಲವೆಂದು ಅವನನ್ನು ಮರೆತಿದ್ದರೂ ಅವನ ಮೇಲಿನ ಕೋಪವೋ ದ್ವೇಷವೋ ವರುಣ್ ಮಾತ್ರ ಅವಳ ಮನಸ್ಸಲ್ಲಿ ಪಟ್ಟಾಗಿ ಕುಳಿತುಬಿಟ್ಟಿದ್ದನು. ಅದಕ್ಕೆ ಏನೋ ಆರು ನೇರವಾಗಿ ಮದುವೆಯ ಪ್ರಪೋಸಲ್ ಇಟ್ಟಾಗ ನಿಜಕ್ಕೂ ಅವಳಿಗೆ ಭಯವಾಗಿ ತಕ್ಷಣ ಅವಳ ನೋಟ ವರುಣನತ್ತ ಹೊರಳಿದ್ದು. ಆದರೆ ಅವನ ತುಂಬಿದ ಕಂಗಳ ಜೊತೆ ಮದುವೆ ಆಗಬೇಡವೆಂದು ತಲೆಯಾಡಿಸಿದವನನ್ನು ನೋಡಿ ಅದೇನನ್ನಿಸಿತೋ ಏನೋ ಆರು ಮದುವೆ ಪ್ರಪೋಸಲನ್ನು ತಾತ್ಕಾಲಿಕವಾಗಿ ತಳ್ಳಿ ಹಾಕಿದ್ದಳು. ಈ ಕತೆ ಇನ್ನೂ ಮುಂದುವರಿಯುವುದು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. Thank you so much.